ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಹಬ್ಬ, ಅದರಲ್ಲೂ Ganesha ಹಬ್ಬ ಬಂತು ಅಂತಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಸಂತೋಷ ಸಂಭ್ರಮ ಮನೆ ಮಾಡುತ್ತೆ. ಚಿಕ್ಕ ಮಕ್ಕಳಿಗೆ ವಿವಿಧ ಭಕ್ಷ್ಯ ಭೋಜನಗಳು ಆ ದಿವಸ ಸಿಕ್ಕಿದ್ರೆ, ವೃದ್ಧರಿಗೆ ಆ ಸಂಭ್ರಮವನ್ನು ನೋಡಿ ಸಂಭ್ರಮಿಸೋ ಆನಂದ. ಹಾಗೆಯೇ ಯುವಕರಿಗೆ ಸಾರ್ವಜನಿಕ ಗಣಪತಿಯನ್ನು ಕೂಡಿಸಿ ಸಂಭ್ರಮಿಸೋ ವಿಶೇಷ ದಿನ. ಹಾಗೆಯೇ ಕೇವಲ ಒಂದು ದಿನದಲ್ಲಿ ಹಬ್ಬ ಮುಗಿಯಲ್ಲ, ಕೆಲವು ಕಡೆ ತಿಂಗಳಾನುಗಟ್ಟಲೆ ಗಣೇಶನನ್ನು ಕೂಡಿಸಿ ಎಲ್ಲರೂ ಆತನ ದರ್ಶನವನ್ನು ಪಡೆದು ಸಂಭ್ರಮಿಸುವಂತಹ ವಿಶೇಷ ಹಬ್ಬ ಕೂಡ. ಹಾಗಾದರೆ ಈ ಸಂಭ್ರಮದ ನಡುವೆ ಏನಾದರೂ ತೊಂದರೆಗಳು ಜೀವನದಲ್ಲಿ ಆಗ್ತಾ ಇದ್ದಲ್ಲಿ, ಅದು ಕೆಲವರಿಗೆ ಉದ್ಯೋಗದಲ್ಲಿ ನಾನಾ ರೀತಿಯ ಅಡೆತಡೆಗಳು ಇರ್ಬೋದು, ಕೆಲವರಿಗೆ ಜೀವನದಲ್ಲಿ ಅಸ್ಥಿರತೆ ಕಾಡ್ತಾ ಇರ್ಬೋದು, ಹಾಗಾಗುತ್ತೋ ಏನೋ, ಹೀಗಾಗುತ್ತೋ ಏನೋ, ಏರಿಳಿತಗಳು ತುಂಬ ಇರುತ್ತೆ ಜೀವನದಲ್ಲಿ. ಅದೇ ರೀತಿ ಇನ್ನು ಕೆಲವರಿಗೆ ಜೀವನದಲ್ಲಿ ಏನಾದರೂ ಸಂಬಂಧಗಳಲ್ಲಿ ತುಂಬ ಬಿರುಕು ಅಥವಾ ಸಂಬಂಧಗಳಲ್ಲಿ ಬಹಳಷ್ಟು ಏರಿಳಿತಗಳು ಕಾಣ್ತಾ ಇರುತ್ತೆ. ಹಾಗೆಯೇ ಇನ್ನು ಕೆಲವರಿಗೆ ಆರೋಗ್ಯದ ತೊಂದರೆಗಳು, ಹಾಗೆ ಕೆಲವರಿಗೆ ಸಂಪತ್ತಿನ ಸಮಸ್ಯೆ. ಈ ರೀತಿ Ganesha ಅಂತಂದ ತಕ್ಷಣ ಅವನಿಗೆ ಪ್ರಥಮ ಪೂಜಿತ ಅಂತ ಹೇಳ್ತೇವೆ. ಪ್ರಥಮ ಪೂಜಿತ ಅಷ್ಟೇ ಅಲ್ಲದೆ ಭಕ್ತರ ಒಂದು ಕಷ್ಟವನ್ನು ಆಲಿಸುವ ಇಷ್ಟ ದೇವರಾಗಿ, ಹಾಗೆ ಕಷ್ಟ ಬಗೆಹರಿಸುವವರ ಒಂದು ವಿಶೇಷ ದೇವರಾಗಿ Ganesha ಕಾಣಿಸ್ಕೊಳ್ತಾನೆ. ಅಲ್ಲದೆಯೇ ಅವನನ್ನು ವಿದ್ಯಾದಾತ ಅಂತ ಕೂಡ ಹೇಳ್ತಾರೆ. ಅಂದರೆ ವಿದ್ಯೆಯನ್ನು ಕೂಡ ಆತ ಕೊಡ್ತಾನೆ. ಅದಕ್ಕೆ ಗಣೇಶನನ್ನು ಏನು ಮಾಡ್ತಾರೆ, ವಿದ್ಯೆಗಾಗಿನೂ ಪೂಜಿಸ್ತಾರೆ. ಅದಕ್ಕೆ ಮಕ್ಕಳಿಗೆ ಸಹಿತ ಶ್ರೀ ಗಣೇಶಾಯ ನಮಃ ಅಂತ ಏನು ಮಾಡ್ತಾರೆ, ವಿದ್ಯೆಯನ್ನು ಪ್ರಾರಂಭಿಸ್ತಾರೆ. ಈ ರೀತಿ Ganesha ಕೇವಲ ವಿಘ್ನಹರ್ತ ಅಷ್ಟೇ ಅಲ್ಲ, ಅವನು ಎಲ್ಲ ಕ್ಷೇತ್ರಗಳಲ್ಲಿ ಬರುವಂತಹ ವಿಘ್ನಗಳನ್ನು ದೂರ ಮಾಡೋದ್ರಿಂದ ಅವನನ್ನು ಯಾವ ಒಂದು ಸಮಸ್ಯೆಗೆ ಬೇಕಾದರೂ ಸಹಿತ ನಾವು ಆರಾಧಿಸ್ಬೋದು, ಪೂಜಿಸ್ಬೋದು, ಹಾಗೆಯೇ ಅವನನ್ನು ಮೊರೆ ಹೋಗ್ಬೋದು. ಅದರಲ್ಲಿಯೂ Ganesha ಹಬ್ಬ ವಿಶೇಷ ದಿನ. ಆ ದಿನ Ganesha ನಾವು ನೋಡ್ತೇವೆ, ತಾಯಿ ಗೌರಿ ತವರು ಮನೆಗೆ ಬರ್ತಾಳೆ, ಅದೇ ರೀತಿ ಗಣೇಶನು ಅಜ್ಜನ ಮನೆಗೆ ಬರ್ತಾನೆ. ಈ ರೀತಿ Ganesha ಮತ್ತು ಗೌರಿಯನ್ನು ಒಟ್ಟಾಗಿ ಸ್ವಾಗತಿಸುವಂತಹ ವಿಶೇಷ ಹಬ್ಬ.
ಅದಕ್ಕೆ ಈ ಒಂದು ಹಬ್ಬದಲ್ಲಿ ಬಹಳ ಗೌರಿಯ ಶಕ್ತಿ, ಗಣೇಶನ ಶಕ್ತಿ. ಹಾಗೆಯೇ ಪುರಾಣದ ಕಥೆಗಳ ಪ್ರಕಾರ ಕೈಲಾಸದಲ್ಲಿ Ganesha chaturthi ಯನ್ನು ಬಹಳ ವಿಜೃಂಭಣೆಯಿಂದ, ಅಂದರೆ ಸರ್ವ ದೇವತೆಗಳನ್ನು ಆಹ್ವಾನಿಸಿ ಮಾಡಲಾಗತ್ತೆ, ಅಂದರೆ ಆ ಸಂಭ್ರಮವನ್ನು ಆಚರಿಸಲಾಗತ್ತೆ ಅಂತ ಪುರಾಣಗಳಲ್ಲಿ ನಾವು ಕಥೆಗಳ ಮೂಲಕ ತಿಳ್ಕೊಂಡಿದ್ದೇವೆ. ಅಂತಂದಾಗ ಸರ್ವ ಒಂದು ದೇವತೆಗಳು ಸಹಿತ ಆ ಒಂದು ಸಂದರ್ಭದಲ್ಲಿ ಬಂದು ಆಶೀರ್ವದಿಸುವಂತಹ ಸಮಯ. ಅದಕ್ಕೆ ಇಂತಹ ಒಂದು Ganesha ಹಬ್ಬದಂದು ಅಂಥ ಒಂದು ಶುಭ ಮುಹೂರ್ತ, ಶುಭ ದಿನ ಅಂತಲೇ ಹೇಳ್ಬೋದು. ಆಗ ನಮ್ಮ ಸಮಸ್ಯೆಗಳನ್ನು ನಾವು ಯಾವ ರೀತಿ ಗಣೇಶನಿಂದ ಬಗೆಹರಿಸ್ಕೊಳ್ಬೋದು ಅಂದರೆ, ಕೆಲವರಿಗೆ ಗಣೇಶನ ಹಬ್ಬ ದಿವಸ ಆಗಲ್ಲ ಅಂತಿದ್ರೆ ಅವರು ನೆಕ್ಸ್ಟು ಬರುವಂತಹ ಶುಕ್ಲ ಪಕ್ಷದ ಚತುರ್ಥಿಯಂದು ಈ ಒಂದು ಚಿಕ್ಕ ತಂತ್ರವನ್ನು ಮಾಡ್ಬೋದು. ಯಾವುದೇ ಸಮಸ್ಯೆಗಳಿರ್ಬೋದು ಅದು ತಮಗೆ, ಆ ಒಂದು ಸಮಸ್ಯೆಯನ್ನು ಒಂದು ಚೀಟಿಯಲ್ಲಿ ತಾವು ಬರೆದು, ಆ ಚೀಟಿ ಅಂತಂದರೆ ಇಷ್ಟುದ್ದ ಲೆಟ್ರ್ ಬರ್ದಂಗೆ ಬರೆಯೋದಲ್ಲ, ಯಾಕೆ ಅಂತಂದರೆ ಸಮಸ್ಯೆಯನ್ನು ಇಷ್ಟುದ್ದ ಬರೆದು ಆ ರೀತಿಯಲ್ಲ, ನಮಗೆ ಏನು ಒಂದು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಗಣೇಶನಿಗೆ ಅರ್ಪಿಸ್ತಕ್ಕಂಥದ್ದು. ನಾನು ನಿನಗೆ ಅರ್ಪಿಸ್ತಾ ಇದ್ದೀನಿ, ನೀನು ಖಂಡಿತ ಈ ಸಮಸ್ಯೆಯಿಂದ ನನಗೆ ಹೊರಗಡೆ ತೊಗೊಂಡು ಬರ್ತೀಯ, ಆಶೀರ್ವದಿಸ್ತೀಯ ಅಂತ ನಾನು ನಂಬಿದ್ದೇನೆ ಅಂತ ಆ ರೀತಿಯಲ್ಲಿ ಗಣೇಶನನ್ನು ನಂಬಿ ಗಣೇಶನ ಮೇಲೆ ಭಾರ ಹಾಕಿ ಬರೀತಕ್ಕಂಥದ್ದು. ಒಂದು ಅದರಲ್ಲಿ ಒಂದು 5 ಸೆಂಟೆನ್ಸ್ ಬರೆಯೋದಷ್ಟೇನೆ, 1 2 ಜಾಸ್ತಿ ಅಂದರೆ 3 ಸಮಸ್ಯೆನ ಬರಿಬೋದು. ಇಷ್ಟುದ್ದ ಬರೆದ್ರೆ ಅದರಲ್ಲಿ Ganesha ಯಾವುದನ್ನು ಕೊಡಬೇಕು, ಫಸ್ಟ್ ಪ್ರಿಫರೆನ್ಸ್ ಯಾವುದನ್ನು ಕೊಡಬೇಕು, ಆ ರೀತಿ. ಅದಕ್ಕೆ ಎಲ್ಲವನ್ನ ಬರೆದು ಎಲ್ಲವನ್ನ ಕೇಳ್ತಕ್ಕಂಥದ್ದಲ್ಲ, ಕೇವಲ 1 ಅಥವಾ 2, ಜಾಸ್ತಿ ಜಾಸ್ತಿ ಅಂತಂದರೆ 3, ಈ ರೀತಿ ಬರೀತಕ್ಕಂಥದ್ದು. ಬರೆದು ನಂತರ ಅದರ ಒಂದು ಕೆಳಗಡೆ ಕೆಂಪು ಬಟ್ಟೆಯನ್ನು ಇಡ್ತಕ್ಕಂಥದ್ದು. ಅದನ್ನು ತಾವು ಒಂದು ಮಣೆಯ ಮೇಲೋ ಅಥವಾ ಒಂದು ಚಿಕ್ಕದಾದಂತಹ ತಾಮ್ರದ ಪ್ಲೇಟ್ ಮೇಲೋ ಇಡ್ಬೋದು. ಸರಿ, ತಾಮ್ರದ ಪ್ಲೇಟನ್ನು ಇಟ್ಟಿದ್ವಿ, ಅದರ ಮೇಲೆ ಕೆಂಪು ಬಟ್ಟೆಯನ್ನು ಇಟ್ವಿ, ಅದರ ಮೇಲೆ ಚೀಟಿಯನ್ನು ಇಟ್ವಿ. ಕೆಂಪು ಬಟ್ಟೆ ಯಾಕೆ? ಕೆಂಪು ಬಟ್ಟೆ ಮುಖ್ಯವಾಗಿ ಅದು ಮೂಲಾಧಾರದ ಕಲರಿನ ಸಂಕೇತ. ಅದೇ ರೀತಿ ಮೂಲಾಧಾರ ಚಕ್ರ ಅದು ಎಲ್ಲದಕ್ಕೂ ಮೂಲ, ಅರ್ಥಾತ್ ವ್ಯಕ್ತಿಯ ಒಂದು ಬೇಸಿಕ್ ನೆಸೆಸಿಟೀಸ್ ಅಂತ ಏನು ಹೇಳ್ತೀವಿ, ಆಹಾರ, ಬಟ್ಟೆ, ಊಟ ಅಥವಾ ಆತನ ಉದ್ಯೋಗ, ಹಾಗೆಯೇ ಅವನಿಗೆ ಹಣಕಾಸು, ಇವೆಲ್ಲವೂ ಸಹಿತ ಏನೋ ಒಂದು ವ್ಯಕ್ತಿಗೆ ಒಂದು ಮೂಲಭೂತವಾದಂತಹ ಸೌಕರ್ಯಗಳನ್ನು, ಅಗತ್ಯತೆಗಳನ್ನು ಪೂರೈಸ್ತಕ್ಕಂಥದ್ದು. ಆದ್ದರಿಂದ ಏನಾದರೂ ವ್ಯಕ್ತಿಗೆ ತೊಂದರೆ ಆಗ್ತಿದ್ದಲ್ಲಿ, ಕೆಲವರಿಗೆ ಜೀವನದಲ್ಲಿ ಅಸ್ಥಿರತೆ ಇರುತ್ತೆ, ಏಕಾಗ್ರತೆ ಇರಲ್ಲ, ಅದಕ್ಕೆ ಅದು ಏನು ಮಾಡುತ್ತೆ, ಸ್ಥಿರತೆಯನ್ನು ಕೊಡುತ್ತೆ.
ಅದಕ್ಕೆ ಕೆಂಪು ಬಟ್ಟೆಯನ್ನು ಉಪಯೋಗಿಸ್ತಕ್ಕಂಥದ್ದು. ನಂತರ ಚೀಟಿ ಇಟ್ವಿ, ಅದರ ಮೇಲೆ 43 ಗರಿಕೆ ಹುಲ್ಲನ್ನು ನಾವು ಇಡ್ತೇವೆ. ಕೆಲವರು ಇದನ್ನು ದರ್ಬೆ ಅಂತಲೂ ಹೇಳ್ತಾರೆ, ಕೆಲವರು ಇದನ್ನು ದೂರ್ವಾ ಅಂತಲೂ ಹೇಳ್ತಾರೆ, ಕೆಲವರು ಅಂದರೆ ಇದನ್ನು ದೂರ್ವಾ ಅಂತ ಮತ್ತು ಗರಿಕೆ ಹುಲ್ಲು ಅಂತ ಬಳಸುವಂಥದ್ದು ಜಾಸ್ತಿ ಬಳಕೆಯಲ್ಲಿದೆ. ಆದರೆ ಗರಿಕೆ ಹುಲ್ಲು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಭಾಷೆ. ಗರಿಕೆ ಹುಲ್ಲನ್ನು ಒಂದು 43 ಗರಿಕೆ ಹುಲ್ಲನ್ನು ಇಡ್ತೇವೆ. ಆ ನಂತರ ಗರಿಕೆ ಹುಲ್ಲು ಇಟ್ಟ ನಂತರ 5 ಮೋದಕ, ಮನೆಯಲ್ಲಿಯೇ ತಯಾರಿಸಿದಂತಹ ಮೋದಕ, 5 ಮೋದಕ ಸಾಧ್ಯವಾದರೆ 9, 11 ಕೂಡ ಇಡ್ಬೋದು. 5 ಮೋದಕವನ್ನು ಇಡ್ತೇವೆ. ನಂತರ ಕೆಂಪು ದಾಸವಾಳ, ಮನೆಯಲ್ಲಿ ಇದ್ದರೆ ಕೆಂಪು ದಾಸವಾಳ ಗಣೇಶನಿಗೆ ಅತಿ ಪ್ರಿಯವಾದಂಥದ್ದು. ಹಾಗೆಯೇ ಅಲ್ಲಿ ಕೆಂಪು ಗುಲಾಬಿ ಹೂ ಸಹ ಇಡ್ಬೋದು, ಕೆಂಪು ದಾಸವಾಳ ಇಲ್ಲ ಅಂತಂದರೆ. ಇದನ್ನು ಇಟ್ವಿ. ಇಲ್ಲಿ ಮೋದಕ ಏನಕ್ಕೋಸ್ಕರ ಇಡ್ತೀವಿ, ಗರಿಕೆ ಹುಲ್ಲು ಏನಕ್ಕೋಸ್ಕರ ಇಡ್ತೀವಿ? ಗರಿಕೆ ಹುಲ್ಲು ಅಂತಂದರೆ ಗಣೇಶನಿಗೆ ಬಹಳ ಪ್ರಿಯವಾದಂಥದ್ದು. ಆ ಗರಿಕೆ ಹುಲ್ಲು ಏನು ಮಾಡುತ್ತೆ, ಜೀವನದಲ್ಲಿ ಬರ್ತಕ್ಕಂತಹ ಎಲ್ಲ ವಿಘ್ನಗಳನ್ನು ನಾಶ ಮಾಡೋದಕ್ಕೆ. ಹಾಗೆಯೇ ಮೋದಕ ಜೀವನದಲ್ಲಿ ಸುಖ, ಆನಂದ, ಸಂತೃಪ್ತಿ, ಖುಷಿ. ಮೋದಕ ಅಂತಂದರೆ ಮುದ, ಖುಷಿಯನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿ ನಾವು ಹೂವನ್ನು ಇಡ್ತೀವಿ, ಕೆಂಪು ಹೂವನ್ನು ಇಡ್ತೇವೆ. ಕೆಂಪು ಹೂವು ಅಥವಾ ಕೆಂಪು ದಾಸವಾಳ ಜೀವನದಲ್ಲಿ ಒಂದು ಎತ್ತರಕ್ಕೆ ಏರ್ತಕ್ಕಂಥದ್ದು. ವ್ಯಕ್ತಿ ಜೀವನದಲ್ಲಿ ಅವನಿಗೆ ಸಂಬಂಧಗಳಲ್ಲಿ ಆಯಿತು ಅಥವಾ ಯಾವುದಾದ್ರೂ ಒಂದು ಅವನು ಹೊರಗಿನ ಸಂಬಂಧ ಇರ್ಬೋದು ಅಥವಾ ಒಳಗಿನ ಸಂಬಂಧ ಇರ್ಬೋದು. ನಾವು ಯಾರಿಗಾದ್ರೂ ಈಗ ಏನು ಮಾಡ್ತಾರೆ, ಕೆಲವೊಂದು ಮೂವೀಸಲ್ಲೆಲ್ಲ ತೋರಿಸ್ತಾರಲ್ಲ, ಪ್ರಪೋಸ್ ಮಾಡೋದಕ್ಕೆ ಏನು ಮಾಡ್ತಾರೆ, ಗುಲಾಬಿ ಹೂ ಕೊಡ್ತಾರೆ ಅಂತ. ಅಂದರೆ ಗುಲಾಬಿ ಹೂ ಸಂಬಂಧವನ್ನು ಹತ್ತಿರ ತರುತ್ತೆ. ಅದೇ ರೀತಿ ದಾಸವಾಳ ಹೂ ಏನು ಮಾಡುತ್ತೆ, ವ್ಯಕ್ತಿಯನ್ನು ಜೀವನದಲ್ಲಿ ಮೇಲಕ್ಕೆ ಏರಿಸುತ್ತೆ. ಅಂದರೆ ಅವನು ಏನಿದ್ದ ಮೊದಲಿಗೆ ಆ ಸ್ಥಳದಿಂದ ಅವನನ್ನು ಇನ್ನೂ ಉನ್ನತ ಸ್ತರಕ್ಕೆ ಕರ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಈ ಒಂದು ಹೂವನ್ನು, ಇಲ್ಲ ನಾವು ಎರಡು ಹೂವು ಇಡ್ತೀವಿ, ದಾಸವಾಳ ಹೂವು ಇದೆ, ಗುಲಾಬಿ ಹೂವು ಇದೆ, ಇಡ್ಬೋದು. ಇವೆಲ್ಲವನ್ನು ಇಟ್ಟ ನಂತರ ಕೈ ಮುಗಿದು ಭಕ್ತಿಯಿಂದ ಗಣೇಶನಿಗೆ, Ganesha ತಮಗೆ ಯಾವುದೇ ಮಂತ್ರ ಬರ್ಬೋದು, ಇಲ್ಲ ನನಗೆ ಬರಲ್ಲ ಭಜನೆ ಹೇಳ್ತೀನಿ ನಾನು, ಅದನ್ನು ಹೇಳ್ಬೋದು. ಇಲ್ಲ ಅಂತಂದರೆ ಸಿಂಪಲ್ಲಾಗಿ ಮೊಬೈಲಲ್ಲಿ ಹಾಕಿಬಿಟ್ಟು ಅದನ್ನು ಭಕ್ತಿಯಿಂದ ಕೈ ಮುಗಿದು ಕೇಳ್ಕೊಳ್ತಾ ಕೂತ್ಕೊಳ್ಳಿ. ಅಂದರೆ Ganesha ನನ್ನ ಚೀಟಿಯಲ್ಲಿ ಬರೆದಂತಹ ಎಲ್ಲ ಒಂದು ಕಷ್ಟಗಳನ್ನು ದೂರ ಮಾಡಿದ್ದಾನೆ, ಸಂಭ್ರಮ ಮನೆ ಮಾಡಿದೆ, ನಾನು ಆ ಕಷ್ಟಗಳಿಂದ ಸಂಪೂರ್ಣ ಮುಕ್ತವಾಗಿ ಭಾಳ ಖುಷಿಯಲ್ಲಿದ್ದೇನೆ. ಆ ಒಂದು ಸಮಸ್ಯೆಗೆ ವಿರುದ್ಧವಾದಂತಹ ಸ್ಥಿತಿಯನ್ನು ಕಲ್ಪಿಸಿಕೊಳ್ಳಿ. ಗಣೇಶನಿಗೆ ಧನ್ಯವಾದವನ್ನು ಅರ್ಪಿಸಿ. ಬುಧವಾರ ಗಣೇಶನಿಗೆ ಅತಿ ಪ್ರಿಯವಾದಂತಹ ದಿನ. ಬುಧವಾರ ದಿವಸ Ganesha ಹಬ್ಬ ಕೂಡ ಬಂದಿದೆ. ಒಂದು ವೇಳೆ ಈ ಒಂದು Ganesha chaturthi ಎಂದು ಆಚರಿಸೋಕ್ಕಾಗಿಲ್ಲ ಅಂತಂದರೆ ಮತ್ತೆ ಯಾವುದಾದ್ರೂ ಶುಕ್ಲ ಪಕ್ಷದ ಚತುರ್ಥಿ ಎಂದು ಆಚರಿಸಿ. ಅದು ಒಂದು ವೇಳೆ ಬುಧವಾರ ಬಂದಿದ್ದರೆ ಮಹಾವಿಶೇಷ. ಈ ರೀತಿ ತಾವು ತಮ್ಮ ಸಮಸ್ಯೆಗಳನ್ನು, ಯಾವುದೇ ಸಮಸ್ಯೆಗಳನ್ನು ಗಣೇಶನ ಎದುರಿಗೆ ಇಡಬಹುದು. ಅದರಿಂದ ನಿವಾರಣೆಯನ್ನು ಸಹ ಪಡೆಯಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.